ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಅನೇಕ ಎಣ್ಣೆಗಾಯಿ ಪಲ್ಯಗಳಲ್ಲಿ ಎರಡನ್ನು ತೋರಿಸ್ತೀನಿ ನೋಡಿರಿ. ಗುಳ್ಳಗಾಯಿ ಸೌತೆಕಾಯಿ ಎರಡು ಮೂರು ಇಂಚ್ ಅಷ್ಟೇ ಉದ್ದ ಇರ್ತಾವೆ ಗುಳ್ಳಗಾಯಿ ಸೌತೆಕಾಯಿ ಅಂತಾರೆ ಇವಕ್ಕೆ. ಇವು ನಮ್ಮ ಉತ್ತರ ಕರ್ನಾಟಕದಾಗ ಸಿಗ್ತಾವೆ, ಬೇರೆ ಎಲ್ಲೂ ಸಿಗಲ್ಲ. ಮತ್ತು ದಪ್ಪ ಮೆಣಸಿನ್ಕಾಯಿ, ಜವಾರಿ ಡೊಣ್ಣು ಮೆಣಸಿನ್ಕಾಯಿ, ಎರಡು ರೆಸಿಪಿಗಳನ್ನು ಮಾಡಿ ತೋರಿಸ್ತೀನಿ. ಸೂಪರಾಗಿ ಬರ್ತಾವೆ ನೋಡಿರಿ. ಈಗ ಒಂದು ನಾಲ್ಕು ಸ್ಪೂನು ಶೇಂಗಾ ಕಾಳು ತೊಗೊಳೋಣ, ಅವನ್ನ ಫ್ರೈ ಮಾಡ್ಕೊಳ್ಳೋಣ. ನಾಲ್ಕು ಸ್ಪೂನು ಶೇಂಗಾ ಕಾಳು ಫ್ರೈ ಮಾಡಿ ಸೈಡಿಗೆ ಇಟ್ಕೊಳ್ಳೋಣ ನೋಡಿರಿ. ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ಇನ್ನು ಒಂದು ನಾಲ್ಕು ಸ್ಪೂನು ಗುರೆಳ್ಳು, ಗುರೆಳ್ಳು ಹುಚ್ಚೆಳ್ಳು ಅಂತೀರಲ್ಲ ಅವು ಒಂದು ನಾಲ್ಕು ಸ್ಪೂನ್ ತೊಗೊಳೋಣ. ಎರಡೂ ಚೆಂದಾಗಿ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೋಬೇಕು. ಚಟಪಟ ಅಂತವು ಫ್ರೈ ಆಗಬೇಕು ಚೆನ್ನಾಗಿ. ಇವನು ಕೂಡ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ನಾಗ ತೆಗೆದಿಟ್ಕೊಳ್ಳೋಣ ನೋಡಿರಿ. ಎಷ್ಟು ಚಂದ ಹಾರಾಗತ್ತವು. ಸಣ್ಣ ಉರಿ ಇರಬೇಕು. ಇವು ಸ್ವಲ್ಪ ಆರಲಿ. ಈಗ ಒಂದೆರಡು ಸ್ಪೂನ್ ಬಿಳಿ ಎಳ್ಳು ಹಾಕ್ಕೊಳೋಣ. ಎರಡು ಸ್ಪೂನ್ ಬಿಳಿ ಎಳ್ಳು ಹುರ್ಕೊಳ್ಳೋಣ. ಇವು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ಪೂನ್ ಜೀರಿಗೆ ಹಾಕೋಣ ಇದ್ರಾಗ. ಎಲ್ಲನೂ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ ಸಣ್ಣ ಉರಿ ಇಟ್ಕೊಂಡು. ಇದ್ರಾಗ ಒಂದೆರಡು ಕಡ್ಡಿ ಕರಿಬೇವು ಹಾಕೋಣ. ಒಳ್ಳೆ ಘಮ ಮತ್ತು ಡೈಜೆಷನು. ಬೆಳ್ಳುಳ್ಳಿ ಹಾಕ್ಕೊಳೋಣ, ಕೊತ್ತಂಬರಿ ಹಾಕ್ಕೊಳೋಣ. ಎಲ್ಲನೂ ಚೆಂದಾಗಿ ಸಣ್ಣ ಉರಿ ಇಟ್ಟು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಫ್ರೈ ಮಾಡಿ ಒಂದು ಪ್ಲೇಟಿಗೆ ಸೈಡಿಗೆ ಇಡೋಣ, ಸ್ವಲ್ಪ ಆರಬೇಕು. ಈಗ ಅದೇ ಫ್ಯಾನಿಗೆ ದಪ್ಪ ಮೆಣಸಿನ್ಕಾಯಿ, ಜವಾರಿ ಡೊಣ್ಣು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡೋಣ. ಮೀಡಿಯಮ್ ಉರಿ ಇಟ್ಟು ಮೇಲೆಲ್ಲ ಬ್ಲಾಕ್ ಸ್ಪಾಟ್ ಬರಬೇಕು, ಆ ಥರ ಫ್ರೈ ಮಾಡೋಣ ನೋಡಿ. ಈ ಥರ ಫ್ರೈ ಆಗಬೇಕು. ಇವನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಇವನ್ನೊಂದು ಪ್ಲೇಟ್ನಾಗ ಹಾಕಿ ಸೈಡ್ಗಿಡೋಣ.
ಈಗ ಹುರಿದಿಟ್ಕೊಂಡಂಥ ಶೇಂಗಾ, ಗುರೆಳ್ಳು, ಎಳ್ಳು, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ ಇದೆಲ್ಲನೂ ಪೌಡ್ರ್ ಮಾಡ್ಕೊಳೋಣ. ಫಸ್ಟ್ ಶೇಂಗಾ, ಗುರೆಳ್ಳು ಪೌಡ್ರ್ ಮಾಡ್ಕೊಳೋಣ. ಈಗ ಎಳ್ಳು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಹಾಕೋಣ. ಇದ್ರಾಗನ ಶೇಂಗಾ ಮತ್ತು ಗುರೆಳ್ಳಿನ ಪೌಡ್ರು ಒಂದು ಎರಡು ಮೂರು ಸ್ಪೂನ್ ಹಾಕೋಣ. ಒಂದು ಇಂಚು ಶುಂಠಿ, ಎರಡು ಪಲ್ಯಗಳಿಗೆ ಮಾಡೋಂಥ ಪೌಡ್ರ್ ಇದೀಗ. ಇದ್ರಾಗ ಗುರೆಳ್ಳು ಮತ್ತು ಶೇಂಗಾ ಪೌಡ್ರ್ ಮಾಡ್ಯಾವಲ್ಲ, ಒಂದು ಎರಡು ಮೂರು ಸ್ಪೂನ್ ಹಾಕೋಣ. ಹಾಕಿ ನೈಸ್ ಪೌಡ್ರ್ ಮಾಡ್ಕೊಳೋಣ. ನೋಡಿರಿ, ಈ ಥರ ಪೇಸ್ಟ್ ಮಾಡ್ಕೊಳೋಣ ನೈಸಾಗಿ. ಈಗ ಅದೇ ಫ್ಯಾನನ್ನಿಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆ ಮಾಡೋಣ. ಎರಡೂ ರೆಸಿಪಿ ಸೇರಿ ಒಂದೇ ಒಗ್ಗರಣೆ ಮಾಡ್ತೀನಿ. ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆಗಾಯಿ ಪಲ್ಯಗಳಿಗೆ ಯಾವಾಗಲೂ ಎಣ್ಣೆ ಜಾಸ್ತಿ ಬೇಕು. ಸಾಸಿವೆ ಜೀರಿಗೆ ಹಾಕೋನು, ಸಾಸಿವೆ ಜೀರಿಗೆ ಸಿಡಿಲಿ. ಒಂದು ನಾಲ್ಕು ಈರುಳ್ಳಿ, ಮೀಡಿಯಮ್ ಸೈಜ್ ನಾಲ್ಕು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಹಾಕೋನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಚೆಂದ ಕಲರ್ ಚೇಂಜ್ ಆಗಬೇಕು, ಹಸಿ ಸ್ಮೆಲ್ ಹೋಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ನಂತರ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಅರಿಶಿನ ಮತ್ತು ಮಸಾಲೆ ಪೌಡ್ರು, ಜೀರಾ ಪೌಡ್ರು, ಧನಿಯಾ ಪೌಡ್ರು ಇದನ್ನು ಹಾಕೋಣ. ಈಗ ಒಗ್ಗರಣೆಗೆ ಹಾಕೋಣ. ಹಾಕಿ ಚೆಂದ ಮಿಕ್ಸ್ ಮಾಡೋಣ. ಇದೆಲ್ಲ ಚೆಂದ ಮಿಕ್ಸ್ ಆಗಿಂದ ನೋಡಿರಿ, ಇದು ರುಬ್ಬಿದಂಥ ಮಸಾಲ ಹಾಕೋಣ. ಸಣ್ಣ ಉರಿ ಇಟ್ಕೋಬೇಕು. ಮಸಾಲ ಹಾಕೊಂಡು ರುಬ್ಬಿದಂಥದ್ದು. ನಂತರ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆ ಇಟ್ಟೋದು ರಸ ತಗೊಂಡೇನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆ ನಂತರ ಹುಣಸೆ ಹಣ್ಣಿನ ರಸ, ಬೆಲ್ಲ ಹಾಕಬೇಕು. ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ ತೆಗೆದಿಟ್ಕೊಂಡೇನಿ.
ಈ ಒಂದು ರೆಸಿಪಿಗಳಿಗೆ ಎಣ್ಣೆಗಾಯಿಗಳಿಗೆ ಹುಳಿ ಬೆಲ್ಲ ಬೇಕೇ ಬೇಕು. ಈಗ ಹುಣಸೆಹಣ್ಣಿನ ರಸ ಹಾಕ್ತೀನಿ, ಅದ್ರ ತಕ್ಕಂಗೆ ಬೆಲ್ಲನೂ ಹಾಕೋಣ. ನೋಡಿರಿ, ಬೆಲ್ಲ ಹಾಕಿದೆ. ಉಪ್ಪು, ಖಾರ, ಹುಳಿ, ಬೆಲ್ಲ ಸೂಪರ್ ಆದಂಥ ಎಣ್ಣೆಗಾಯಿ ಪಲ್ಯ ರೆಡಿ ಆಗ್ತೈತಿ. ಸ್ವಲ್ಪ ಕೊತ್ತಂಬರಿ ಹಾಕಿದೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯೊಳಗೆ ಬೇಯಿಸೋನು. ನೋಡಿರಿ, ಕ್ಯಾಪ್ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸೋಣಂತ. ಎಷ್ಟು ಚೆನ್ನಾಗಿ ಕುದ್ದೈತೆ ನೋಡ್ರಿ, ಘಮ ಘಮ ಅಂತ ಸ್ಮೆಲ್ ಬರಾಕತ್ತೈತಿ. ಈಗ ಈ ದಪ್ಪ ಮೆಣಸಿನ್ಕಾಯಿನ ಸ್ವಲ್ಪ ಸೆಂಟ್ರಿಗೆ ಓಪನ್ ಮಾಡಿ ಈ ಮಸಾಲ ತುಂಬನು. ಈ ಥರ ಸೆಂಟ್ರಿಗೆ ಓಪನ್ ಮಾಡಿ ಮಸಾಲ ತುಂಬನು. ಭಾಳ ಖಾರ ಇದ್ರೆ ಮೆಣಸಿನ್ಕಾಯಿ ನಡುವಿನ ಬೀಜ ತೆಗೆದು ಬಿಡ್ರಿ ಈ ಟೈಮ್ನಾಗ. ಖಾರ ಇಲ್ಲ ಮೀಡಿಯಮ್ ಅದಾವಂದ್ರೆ ಖಾರ ಇದ್ರನ್ನ ಪಲ್ಯ ರುಚಿ ಹೀಗೆ ತುಂಬ್ರಿ. ಇವನ್ನೆಲ್ಲ ತುಂಬಿ ಒಂದು ಪ್ಲೇಟಿಗೆ ಸೈಡಿಗೆ ಇಡ್ತೀನಿ. ನೋಡಿರಿ, ಎರಡು ರೊಟ್ಟಿ ತಿನ್ನಲ್ಲ ನಾಲ್ಕು ರೊಟ್ಟಿ ತಿಂತಾರೆ, ಅಷ್ಟೊಂದು ಸೂಪರಾಗಿ ಬಂದಿರ್ತಾವೆ. ಇವೆಲ್ಲ ಫಿಲ್ ಮಾಡಿಟ್ಟೆ ನೋಡಿರಿ. ಈ ನಂತರ ಗುಳ್ಳಗಾಯಿ ಸೌತೆಕಾಯಿ, ಇವು ನಮ್ಮ ಉತ್ತರ ಕರ್ನಾಟಕದಾಗ ಮಾತ್ರ ಸಿಗ್ತಾವೆ, ಎಲ್ಲೂ ಸಿಗಲ್ಲ. ಎರಡು ಇಂಚು ಮೂರು ಇಂಚು ಉದ್ದ ಇರ್ತಾವೆ, ಇಷ್ಟಿಷ್ಟೇ ಇರ್ತಾವೆ ಇವು ಗುಳ್ಳಗಾಯಿ ಸೌತೆಕಾಯಿ ಅಥವಾ ಗಿಡ್ಡಗಾಯಿ ಸೌತೆಕಾಯಿ ಅಂತಾರೆ. ಇವು ಮಾತ್ರ ಸೂಪರಾಗಿ ಪಲ್ಯ ಆಗ್ತತಿ, ಟೇಸ್ಟಿಯಾಗಿ ಬರ್ತತಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆನೇ ಕಾಂಬಿನೇಷನ್ ಇವೆರಡೂ ಪಲ್ಯಗಳು. ನೋಡಿರಿ, ಈ ಥರ ಎಣ್ಣೆಗಾಯಿ ಮಾಡ್ಬೇಕು. ಇವನ್ನ ಹೆಚ್ಕೊಂಡು ಹಿಂದೆ ಮುಂದಿನ ತುಂಬ ತೆಗೆದು ನಾಲ್ಕು ಭಾಗ ಮಾಡಿಕೊಂಡು ಇದ್ರಾಗ ಮಸಾಲ ತುಂಬಾನು. ತುಂಬೋದಕ್ಕಿಂತ ಪೂರ್ವದಲ್ಲಿ ದಪ್ಪ ಮೆಣಸಿನ್ಕಾಯಿಗೆ ಖಾರ ಬೇಡ, ಅವೇ ಖಾರ ಇರ್ತಾವೆ. ಸೌತೆಕಾಯಿ ಖಾರ ಹಾಕ್ಬೇಕಾಕತಿ. ಇದೇ ಒಗ್ಗರಣೆಗೆ ಸ್ವಲ್ಪ ಖಾರ ಹಾಕೋಣ, ಒಂದು ಎರಡು ಸ್ಪೂನು ಎರಡು ಸ್ಪೂನ್ ಖಾರ ಹಾಕಿ ಮಿಕ್ಸ್ ಮಾಡಿ ಸೌತೆಕಾಯಿ ತುಂಬನು. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಅಂತಿರ್ತೈತಿ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನನ್ನ ಚಾನಲ್ಗೆ ಹೊಸ ಹೊಸ ರೆಸಿಪಿ ಮಾಡೋಕೆ ನಿಮ್ಮ ಸಪೋರ್ಟು ಮತ್ತು ಹೆಲ್ಪು ಬೇಕು. ನೋಡಿರಿ, ಈಗ ಸೌತೆಕಾಯಿ ಈ ಥರ ತುಂಬ ಮಸಾಲ ಒಳಗೆ ಇವನ್ನೆಲ್ಲ ತುಂಬಿ ಸೈಡಿಗೆ ಇಟ್ಕೊಂಡು ಎರಡೂ ಪಲ್ಯಗಳನ್ನು ಒಂದೊಂದು ಸೈಡ್ ಬೇಯಿಸ್ಬಿಡ್ತೇನೆ ನೋಡ್ರಿ. ಇವನ್ನ ಕುಕ್ಕರ್ನಾಗ ಬೇಯಿಸ್ತಾನೆ, ಯಾಕಂದ್ರೆ ಇವು ಟೈಮ್ ತೊಗೊಂತಾವು, ಗಟ್ಟಿ ಇರ್ತತಲ್ಲ ಸೌತೆಕಾಯಿ. ಕುಕ್ಕರ್ನಾಗ ಎರಡು ಸಿಟಿ ಹೊಡಿಸ್ತಾನೆ. ಮತ್ತು ದಪ್ಪ ಮೆಣಸಿನ್ಕಾಯಿ ಫ್ಯಾನ್ನಾಗನ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾನೆ. ಎರಡೂ ಒಂದೊಂದು ಸೈಡ್ ಇಟ್ಟು ಒಂದು ಎರಡು ನಿಮಿಷದಾಗ ರೆಡಿ ಆಗ್ತೈತಿ. ಉಳಿದಂಥ ಮಸಾಲಾನ ಈ ಕುಕ್ಕರ್ನಾಗೆಲ್ಲ ಸೌತೆಕಾಯಿ ಇಟ್ಟನಲ್ಲ ಇದಕ್ಕೆ ಹಾಕೋಣ. ಕುದಿಯೋ ಮಟ್ಟಿಗೆ ಎಷ್ಟು ನೀರು ಬೇಕು ಅಷ್ಟು, ಟೀ ಕುಡಿಯೋ ಲೋಟದಿಂದ ಒಂದು ಲೋಟ ಆದರೂ ಸಾಕು. ಹಾಕಿ ಮೀಡಿಯಮ್ ಉರಿ ಇಟ್ಟು ಎರಡು ವಿಷಲ್ ಹೊಡ್ಸೋನು ಪಲ್ಯ ರೆಡಿ ಆಗ್ತತಿ ನಮ್ಮದು. ನೋಡಿರಿ, ಒಂದು ಸೈಡ್ ಕುಕ್ಕರ್ ಇಡ್ತಾನೆ, ಒಂದು ಸೈಡ್ ಫ್ಯಾನ್ನಾಗ ದಪ್ಪ ಮೆಣಸಿನ್ಕಾಯಿನ ಫ್ರೈ ಮಾಡ್ತಾನೆ. ಎರಡೂ ರೆಡಿ ಆಗ್ತಾವೆ ರೆಸಿಪಿಗಳು. ಇವಾಗಿಲ್ಲಿ ದಪ್ಪ ಮೆಣಸಿನ್ಕಾಯಿ ಹಾಕೋನು. ಇದಕ್ಕೆ ಉಳಿದಂಥ ಅರ್ಧ ಮಸಾಲ, ಇದಕ್ಕೆ ಅರ್ಧ ಮಸಾಲ ಸೌತೆಕಾಯಿಗೆ ಹಾಕಿ ಎರಡೂ ಬೇಯಿಸೋಣ. ಏನು ರುಚಿಯಾಗಿರ್ತಾವ್ರಿ ಪಲ್ಯಗಳು. ರೊಟ್ಟಿ ಎರಡು ತಿನ್ನಲ್ಲ ನಾಲ್ಕು ತಿಂತಾರೆ ನೋಡ್ರಿ, ಅಷ್ಟೊಂದು ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಇದು. ನೋಡ್ರಿ, ಎರಡೂ ಬೇಯಿಸಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿದ ತಕ್ಷಣ ತಿನ್ನಬೇಕು ಅನಿಸ್ತೈತ್ರಿ, ಅಷ್ಟೊಂದು ಘಮ, ಅಷ್ಟೊಂದು ಟೇಸ್ಟು. ಇಲ್ಲಿಯೂ ಕೂಡ ಒಂದು ಟೀ ಕುಡಿಯೋ ಲೋಟಲ್ಲಿ ಒಂದು ಲೋಟ ನೀರು ಹಾಕಿ ಚೆಂದಾಗಿ ಮೀಡಿಯಮ್ ಉರಿ ಇಟ್ಟು ಬೇಯಿಸೋಣ. ರೆಡಿ ಆಗ್ತದೆ ನೋಡ್ರಿ, ನಮ್ಮ ಎರಡೂ ರೆಸಿಪಿಗಳು ರೆಡಿ ಆಗ್ತಾವೆ ಈಗ. ನೋಡಿರಿ, ಈ ಕಡೆ ಕುಕ್ಕರ್ ಇಟ್ಟನಿ, ಈ ಕಡೆ ಫ್ಯಾನ್ ಇಟ್ಟನಿ, ಎರಡೂ ಒಂದು ಮೂರು ನಿಮಿಷದಾಗ ರೆಡಿ ಆಗ್ತಾವೆ. ನಿಮಗೆ ಸರ್ವ್ ಮಾಡಿ ತೋರಿಸ್ತಾನೆ. ನೋಡಿರಿ, ಏನು ಚಂದ ಬೆಂದವು ನೋಡಿರಿ. ಎಲ್ಲರೂ ಇಷ್ಟಪಡೋಂಥ ಒಂದು ರೆಸಿಪಿಗಳು ಇವೆರಡೂ. ರೆಡಿ ಆಯ್ತು ನೋಡಿರಿ ನಮ್ಮ ದಪ್ಪ ಮೆಣಸಿನ್ಕಾಯಿ ಪಲ್ಯ. ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಇವಾಗ ಎರಡು ವಿಷಲ್ ಆಗೈತಿ, ಕುಕ್ಕರು ಪ್ರೆಷರೆಲ್ಲ ಹೋಗ್ಲಿದ್ರದ್ದು ಅದನ್ನು ತೋರಿಸ್ತೇನೆ ನಿಮಗೆ. ಏನು ಸೂಪರಾಗಿ ಬಂದವು ಎರಡು ರೆಸಿಪಿ ಅಂತ.
ನೀವು ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರಿ ನೋಡಿರಿ. ಯಾರು ರೊಟ್ಟಿ ತಿನ್ನಂಗಿಲ್ಲ, ರೊಟ್ಟಿನ ಈ ರೆಸಿಪಿಗಳೊಂದಿಗೆ ಎರಡು ಬಿಟ್ಟು ನಾಲ್ಕು ತಿಂತೀರಿ ನೋಡಿರಿ. ನೋಡಿರಿ ಏನು ಏನು ಚಂದ ಬಂದೈತೆ ನೋಡಿರಿ ಗುಳ್ಳಗಾಯಿ ಸೌತೆಕಾಯಿ ಎಣ್ಣೆಗಾಯಿ ಪಲ್ಯ. ಇದನ್ನು ಕೂಡ ಒಂದು ಬೌಲಿಗೆ ಹಾಕಿ ತೋರಿಸ್ತೀನಿ. ವಿಡಿಯೋ ನೋಡಿ ನಿಮಗೇನಾಯ್ತು, ಏನು ಅನ್ನಿಸ್ತು, ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನೀವು ಈ ಥರ ಮಾಡಿಕೊಂಡು ಜೋಳದ ರೊಟ್ಟಿ ಮಾಡಿಕೊಂಡು ಊಟ ಮಾಡಿರಿ, ಒಳ್ಳೆ ಹೆಲ್ದಿ ಊಟ ಅನ್ಬೋದು. ನೋಡಿರಿ ಏನು ಸೂಪರಾಗಿ ಬಂದವು, ಬರೀ ಬಾಯಲ್ಲೇ ತಿನ್ನಂಗಿರ್ತಾವ್ರಿ ಇವು. ನೋಡಿರಿ ಎರಡೂ ಬೌಲಿಗೆ ಸರ್ವ್ ಮಾಡಿ ತೋರ್ಸೀನಿ. ನೋಡಿರಿ ದೊಡ್ಡ ಮೆಣಸಿನ್ಕಾಯಿ ಏನು ಚಂದ ಇರ್ತೈತೆ ನೋಡಿರಿ, ಹೀಗೆ ಕಡ್ಕೊಂಡು ತಿನ್ಬೋದು. ದಪ್ಪ ಮೆಣಸಿನ್ಕಾಯಿ ಖಾರ ಇರಂಗಿಲ್ಲ, ಮೀಡಿಯಮ್ ಇರ್ತೈತಿ. ಮತ್ತು ಸೌತೆಕಾಯಿ ನೋಡಿರಿ, ಗುಳ್ಳಗಾಯಿ ಸೌತೆಕಾಯಿ ಅಂತಾರೆ ಇವಕ್ಕೆ. ಎರಡೂ ಸೂಪರಾದಂಥ ಎಣ್ಣೆಗಾಯಿ ರೆಸಿಪಿಗಳು. ಬಿಸಿ ಬಿಸಿ ಜೋಳದ ರೊಟ್ಟಿ ಒಂದು ಬೇಕು ನೋಡಿರಿ ಇದಕ್ಕೆ. ನೋಡಿರಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮೆಲ್ಲರ ಜೊತೆಗೆ ಸಿಗ್ತಾನೆ. ಎಲ್ಲರಿಗೂ ನಮಸ್ಕಾರ ರೀ.